Piriyapattana ತಾಲೂಕಿನ ಭುವನಹಳ್ಳಿ ಗ್ರಾಮದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಸುಮಾರು 20 ಲಕ್ಷ ರೂ ವೆಚ್ಚದ ದೇವಾಂಗ ಸಮುದಾಯ ಭವನ ಹಾಗೂ ಅಂಬೇಡ್ಕರ್ ಭವನ ನಿರ್ಮಾಣದ ಕಾಮಗಾರಿಗೆ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ. ವೆಂಕಟೇಶ್ ಅವರು ಭೂಮಿ ಪೂಜೆ ನೆರವೇರಿಸಿದರು. ಭೂಮಿ ಪೂಜೆಯ ನಂತರ ಮಾತನಾಡಿದ ಸಚಿವ ಕೆ. ವೆಂಕಟೇಶ್ ಅವರು, ನನ್ನ ಅಧಿಕಾರದ ಅವಧಿಯಲ್ಲಿ ಪಕ್ಷ ಭೇದ ಮರೆತು ತಾಲೂಕಿನ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯುತ್ತೇನೆ. ಗೆಲ್ಲುವವರೆಗೆ ಮಾತ್ರ ಪಕ್ಷ, ಗೆದ್ದ ಮೇಲೆ ಎಲ್ಲರೂ ಒಂದೇ. ಹಿಂದಿನ ತರ ಪಕ್ಷಭೇದ ಮಾಡಲ್ಲ. ಪ್ರತಿಯೊಂದು ಜಾತಿ ಜನಾಂಗಕ್ಕೂ ಹಾಗೂ ಗ್ರಾಮಗಳ ಅಭಿವೃದ್ಧಿಗೆ ಸಮನಾಗಿ ಅನುದಾನ ಹಂಚಿಕೆ ಮಾಡಿ ಅಭಿವೃದ್ಧಿ ಮಾಡ್ತೇನೆ. ದೇವಾಂಗ ಸಮುದಾಯ ಭವನ ನಿರ್ಮಿಸಿಕೊಳ್ಳಿ, ಅನುದಾನ ಕೊರತೆಯಾದರೆ ಹೆಚ್ಚುವರಿ ಅನುದಾನ ನೀಡಲಾಗುವುದು ಅಂತ ಇದೇ ಸಂದರ್ಭದಲ್ಲಿ ಭರವಸೆ ನೀಡಿದರು.
ದೊಡ್ಡ ಮನುಷ್ಯಗಳು, ನಾವೆಲ್ಲ ಸಣ್ಣ ಜನಗಳು. ಸಣ್ಣ ಜನಗಳಾಗಿ ನಾವು ಏನೋ ಸಣ್ಣತನ ತೋರಿಸ್ಬೋದು, ದೊಡ್ಡತನ ತೋರ್ಸೋಣ. ನಮ್ಗೆಲ್ಲರೂ ಒಂದೇ. ಕಾಂಗ್ರೆಸ್ಗೆ ಹೋಗ್ಬಿಟ್ಟಿರೋರು ಒಂದೇ, ಬಿಜೆಪಿಯವರು ಒಂದೇ, ಜೆಡಿಎಸ್ನವರು ಒಂದೇ, ಎಲ್ಲ ಒಂದೇ. ಓಕೆ, ಮಾಡ್ಕೊಳ್ಳೋಣ. ನಮಸ್ಕಾರ. ಒಂದು ನಿಮಿಷ. ಈಗ ಕಾಂಕ್ರೀಟ್ ರಸ್ತೆ ಆಗಿ ಊರು ಎಷ್ಟಿದೆ ಅಷ್ಟು ಮಾಡ್ಕೊಳ್ಳೋಣ. ಆಗ್ಬೋದಲ್ಲ? ಕೇಳ್ರಿ, ನಾ ಹೇಳ್ತೇನೆ.
ನಮ್ಮ ಅಲ್ಲಿ ಇದೆಲ್ಲ ಹೇಳ್ತಾ ಇಲ್ಲ. ಇದು ನಾನು ಕೇಳ್ತಾ ಇಲ್ಲ, ನಾನು ಆ ಕಡೆ ಇರೋದು.